ನಮಸ್ಕಾರ ಫ್ರೆಂಡ್ಸ್, ನಾನು Sagar. ಈ ವಿಡಿಯೋದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಪಿಕ್ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ. ಏನಪ್ಪ ಅಂತಂದರೆ, ಈ ನಮ್ಮ ಸ್ಮಾರ್ಟ್ಫೋನ್ಗಳಲ್ಲಿ ಎಷ್ಟು types fingerprint sensors ಇರ್ತವೆ ಮತ್ತು ಅದು ಹೇಗೆ ಕೆಲಸ ಮಾಡ್ತವೆ, ಯಾವ ಯಾವ ಪ್ರೈಸ್ ರೇಂಜ್ಗೆ ಯಾವ ಯಾವ ಫಿಂಗರ್ಪ್ರಿಂಟ್ ಸೆನ್ಸರ್ಸ್ನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಚಿಕ್ಕದಾಗಿರುತ್ತೆ ವಿಡಿಯೋ, ಫುಲ್ ನೋಡಿ. ಈ ಸೆನ್ಸರ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಬೆರಳಿನ ಮೇಲೆ ಯಾವ ಥರ ಗೆರೆಗಳು ಇರ್ತವೆ ಅನ್ನೋದನ್ನು ನಾನು ಇಲ್ಲಿ ಚಿಕ್ಕದಾಗಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ ಫ್ರೆಂಡ್ಸ್. ನಮ್ಮ ಫಿಂಗರ್ ಪ್ರಿಂಟ್ಸ್ ಯಾವ ಥರ ಇರ್ತವೆ ಅಂತ. ಈ ಫಿಂಗರ್ ಪ್ರಿಂಟ್ಸ್ಗಳಿಗೆ ರಿಜ್ ಮತ್ತು ವ್ಯಾಲೀಸ್ ಅಂತ ಕರೀತಾರೆ. ಗೆರೆಗಳಿಗೆ ರಿಜ್ ಮತ್ತು ವ್ಯಾಲೀಸ್ ಅಂತ. ಈ ರಿಜ್ ಅಂದರೆ ಏನು, ವ್ಯಾಲೀಸ್ ಅಂದರೆ ಏನಪ್ಪ ಅಂತಂದರೆ, ನೀವು ಬ್ರೈಲ್ ಬುಕ್ ಡೈಲಿ ಓದ್ತಿರ್ತೀರ, ತುಂಬ ಜನ ಓದೋಂಥ ಸ್ಟೂಡೆಂಟ್ಸು ಅಥವಾ ಓದಿ ಮುಗಿಸಿರೋರ್ಗು ಕೂಡ ಬ್ರೈಲು ಅಥವಾ ಸ್ಲೇಟಲ್ಲಿ ನೀವು ಡೈಲಿ ಬರಿತಿದ್ರೆ ಈ ಡಾಟ್ಸ್ ಇರ್ತಾವಲ್ಲ, 1 2 6 ಎಲ್ಲ ಡಾಟ್ಸ್ ಹಾಕಿರ್ತೀರ ಅಂತ ಅಂದ್ಕೊಳ್ಳಿ. ಅಥವಾ ಒನ್ನಿಂದ ಅಂತ ಆಗಲ್ಲ, ಎರಡಕ್ಕಿಂತ ಹೆಚ್ಚಿರಬೇಕು ಡಾಟ್ಸು, ಅಂದಾಗ ಮಾತ್ರ ಇಲ್ಲಿ ಅರ್ಥ ಆಗಲಿಕ್ಕೆ ಈಸಿ ಆಗುತ್ತೆ. 1 to 6 dots ಏನಿರುತ್ತಲ್ಲ, ಈ ಡಾಟ್ಸ್ ನಿಮಗೆ ಡಾಟ್ಸ್ ಏನು ಕೈಗೆ ಬೆರಳಿಗೆ ಹತ್ತುತ್ತೆ, ಇದು ರಿಜ್, ಮೇಲಿನ ಗೆರೆಗಳಿಗೆ ರಿಜ್ ಅಂತ ಕರೀತಾರೆ. ಈ ಡಾಟ್ಸ್ಗಳ ಮಧ್ಯೆ ಸ್ವಲ್ಪ ಗ್ಯಾಪ್ ಇರುತ್ತೆ ನೋಡಿ, ಅದಕ್ಕೆ ವ್ಯಾಲ್ಯೂಸ್ ಅಂತ ಕರೀತಾರೆ. ಅಂದರೆ ನಮ್ಮ ಬೆರಳ ಮೇಲೆ ಡಾಟ್ಸ್ ಇರೋದಿಲ್ಲ. ಸೊ ಸಿಂಪಲಾಗಿ ನಿಮ್ಗೆ ಅರ್ಥ ಆಗಲಿ ಅಂತ ಹೇಳಿದೆ. ನೀವು ಬೇಕಾದರೆ ಅದನ್ನು ಲೈನ್ ಆಗಿನೂ ತೊಗೋಬೋದು. ಗೆರೆಗಳು 1 4 2 5 3 6 ಇವೆಲ್ಲನೂ ಕೂಡ ಒಂದೊಂದು ಲೈನ್ ಆಗಿ ನೀವು ಮ್ಯಾಚ್ ಮಾಡಿ ನೋಡ್ಬೋದು. ಇದ್ರ ಮಧ್ಯೆ ಏನು ಗ್ಯಾಪ್ ಇರುತ್ತೆ ಕೆಳಗಡೆ ಸೈಡ್ದು, ಅದಕ್ಕೆ ವ್ಯಾಲೀಸ್ ಅಂತ ಕರೀತಾರೆ. ಈ ಲೈನ್ಗಳಿಗೆ ರಿಜ್ ಅಂತ ಕರೀತಾರೆ. ಸೊ ನೀವು ಹೇಗೆ ಬೇಕಾದರೂ ಇದನ್ನು ನೋಡ್ಬೋದು. 1 2 3 ಇದೊಂದು ಲೈನು, 4 5 6 ಇದೊಂದು ಲೈನು. ಈ ಲೈನ್ ಮಧ್ಯೆ ಏನು ಗ್ಯಾಪ್ ಇರುತ್ತೆ ಅದನ್ನ ವ್ಯಾಲೀಸ್, ಲೈನ್ಗೆ ರಿಜ್ ಅಂತ ಕರೀತಾರೆ. ತುಂಬ ಜನ ನಾವು ಓದಿಲ್ಲ, ನಮಗೆ ಬ್ರೈಲ್ ಬಗ್ಗೆ, ಬ್ರೈಲ್ ಸ್ಲೇಟ್ ಬಗ್ಗೆ, ಬ್ರೈಲ್ ಅಕ್ಷರಗಳ ಬಗ್ಗೆ ಗೊತ್ತಿಲ್ಲಪ್ಪ ಅಂತಂದರೆ ಅವ್ರಿಗೊಂದು ಚಿಕ್ಕದಾಗಿ ಎಕ್ಸಾಂಪಲ್ನ ಕೊಟ್ಬಿಡ್ತೀನಿ. ಈ ಗಾಳಿಪಟ ಹಾರಿಸೋ ದಾರ ಇರುತ್ತೆ ನೋಡಿ, ದಾರ ಅಥವಾ ಮಿಷನ್ ದಾರ, ಮನೆಯಲ್ಲಿ ಬಟ್ಟೆ ಹೊಲಿಯೋ ಮಿಷನ್ ಏನಾದರೂ ಇದ್ದರೆ ಅದರದ್ದು ದಾರ, ಚಿಕ್ಕ ದಾರ ಇರಬೇಕು. ಒಟ್ಟಿನಲ್ಲಿ ನಿಮಗೆ ಅದನ್ನ ಸ್ಪರ್ಶಿಸಲಿಕ್ಕೆ ಏನೂ ಸಮಸ್ಯೆ ಆಗಬಾರ್ದು. ಅಂಥದ್ದು ಒಂದು ಉದ್ದ ದಾರ ಅಥವಾ ಚಿಕ್ಕ ಚಿಕ್ಕ ತುಂಡುಗಳಾಗಿದ್ದರೆ ಎರಡಕ್ಕಿಂತ ಹೆಚ್ಚು, 2 3 4 ಈ ಥರ ನೀವು ತೊಗೋಬೋದು. ಒಂದು ಅದನ್ನು ನೆಲದ ಮೇಲೆ ಜೋಡಿಸಿ, ಎಲ್ಲನೂ ಒಂದ್ರ ಪಕ್ಕದಂತೆ ಒಂದನ್ನು ಜೋಡಿಸ್ಬೇಕು ನೀವು. ಒಂದು ಸಿಂಗಲ್ ಇದ್ದರೆ ಒಂದ್ರ ಮುಖ ಒಂದು ಜೋಡಿಸಿ ಮತ್ತು ಇನ್ನೊಂದು ಸಲ ಜೋಡಿಸಿ, ಹಿಂಗೆ 2 ರೌಂಡ್ 3 ರೌಂಡ್ ಈ ಥರ ನೀವು ಜೋಡಿಸ್ಬೋದು. ಕೆಳಗಡೆ ನೆಲದ ಮೇಲೆ ಫ್ಲ್ಯಾಟ್ ಸರ್ಫೇಸ್ ಇರಬೇಕು, ಸಮಾನವಾಗಿರಬೇಕು ಅಂಥ ಜಾಗದಲ್ಲಿ ಇಟ್ಟು ನೀವು ನೋಡ್ಬೋದು. ಆ ದಾರ ಏನು ನಿಮಗೆ ಕೈಗೆ ಹತ್ತುತ್ತೆ, ಬೆರಳಿಗೆ ಹತ್ತುತ್ತೆ, ಅದು ರಿಜ್. ಆ ಲೈನ್ನ ರಿಜ್ ಅಂತ ಕರೀತಾರೆ. ಕೆಳಗಡೆ ಎರಡು ದಾರದಗಳ ಮಧ್ಯೆ ಗ್ಯಾಪ್ ಇರುತ್ತಲ್ಲ ಡೌನ್ ಕೆಳಗಡೆ ಸೈಡ್ದು, ಅದಕ್ಕೆ ವ್ಯಾಲೀಸ್ ಅಂತ ಕರೀತಾರೆ. ಎರಡು ದಾರ ಇದ್ದರೆ ಅಲ್ಲಿಗೆ ಒಂದು ವ್ಯಾಲೀಸ್ ಕ್ರಿಯೇಟ್ ಆಗುತ್ತೆ, ಮೂರು ದಾರ ಇದ್ದರೆ ಎರಡು ವ್ಯಾಲೀಸ್ ಕ್ರಿಯೇಟ್ ಆಗುತ್ತೆ. ಸೊ ನಾಲ್ಕು ದಾರ ಇದ್ದರೆ ಮೂರು ವ್ಯಾಲೀಸ್ನ ಅಲ್ಲಿಗೆ ಕ್ರಿಯೇಟ್ ಆಗುತ್ತೆ. ಸೊ ಈ ಥರ ನೀವು ಸ್ಟ್ರೈಟ್ ಇರ್ತವೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಈ ಚಕ್ಲಿ ತಿಂತೀರಲ್ಲ ನೀವು, ಚಕ್ಲಿ ಜಿಲೇಬಿ ಆ ಥರದ ಸೇಫಲ್ಲಿರುತ್ತೆ ನಮ್ಮ ಫಿಂಗರ್ ಪ್ರಿಂಟು. ಸೊ ಇದು ಸೈಟರ್ಸ್ಗಳಿಗೆ ಕಾಣಿಸ್ತಿರ್ಬೋದು ಫ್ರೆಂಡ್ಸ್, ಈ ಗೆರೆಗಳೆಲ್ಲ ಅವ್ರಿಗೆ ಸೂಕ್ಷ್ಮವಾಗಿ ನೋಡಿದ್ರೆ ಈ ಗೆರೆಗಳು ಫಿಂಗರ್ ಪ್ರಿಂಟ್ ಯಾವ ಥರ ಇರುತ್ತೆ ಅಂತ ಅವ್ರಿಗೆ ಕಾಣಿಸುತ್ತೆ. ಸೊ I hope ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಎಕ್ಸಾಂಪಲ್ ಕೊಟ್ಬಿಡ್ಬೇಕಪ್ಪ ಅಂತಂದರೆ ಚೆಸ್ ಪ್ಲೇಯರ್ಸ್ಗಳಿಗೆ. ಸೊ ಚೆಸ್ ಬೋರ್ಡ್ ನೀವು ನೋಡಿದ್ದೆ ಆದರೆ ಬ್ಲ್ಯಾಕ್ ಹೌಸ್ ಮೇಲ್ಗಡೆ ಇರುತ್ತಲ್ಲ, ಅದು ರಿಜ್, ಕೆಳಗಡೆ ವೈಟ್ ಹೌಸ್ ಅದು ವ್ಯಾಲೀಸ್ ಫ್ರೆಂಡ್ಸ್. ಇಷ್ಟನ್ನು ಅರ್ಥ ಮಾಡ್ಕೊಂಬಿಡಿ. ನಾನು ನೆಕ್ಸ್ಟ್ ಸೆನ್ಸರ್ಸ್ಗಳ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. Number 1, capacitive fingerprint sensor. ಈ sensor side power key button ಮೇಲ್ಗಡೆ ಅಥವಾ ಫೋನಿನ ಹಿಂದ್ಗಡೆ ಇದನ್ನು ಕೊಟ್ಟಿರ್ತಾರೆ. 8-10 ಸಾವಿರದಿಂದ ಅಂಡರ್ 20,000, 20,000 ಒಳಗಡೆ ಸಿಗುವಂಥ ಫೋನ್ಗಳಲ್ಲಿ ಇದನ್ನು ಕೊಟ್ಟಿರ್ತಾರೆ. ಇದು ಹೇಗೆ ಕೆಲಸ ಮಾಡುತ್ತಪ್ಪ ಅಂತಂದರೆ, ಫಸ್ಟ್ ಟೈಮ್ ನಾವು ಫಿಂಗರ್ ಪ್ರಿಂಟ್ನ ರಿಜಿಸ್ಟರ್ ಮಾಡೋಕ್ಕೆ ಸೆನ್ಸರ್ಗೆ ಬೆರಳನ್ನ ಟಚ್ ಮಾಡಿದಾಗ ಅಲ್ಲಿ ಒಂದು ಡಿಫ್ರೆಂಟ್ ಟೈಪ್ ಚಾರ್ಜ್ ಕ್ರಿಯೇಟ್ ಆಗುತ್ತೆ. ನಮ್ಮ ಬೆರಳ ಮೇಲಿರುವಂತಹ ರಿಜ್ ಲೈನ್ಸ್ ಇದು ನೋಟ್ ರೆಡಿ ಮಾಡ್ಕೊಂಡ್ಬಿಡುತ್ತೆ. ಅದೊಂದು ನಮ್ಮ ಬೆರಳಿನ ಪ್ಯಾಟರ್ನ್ಸ್ ಏನಿರ್ತವೆ, ಅಡ್ಡ ತಿಡ್ಡಿ ಗೆರೆಗಳು, ಆ ನೋಟ್ನ ಒಂದು ರೆಡಿ ಮಾಡಿಕೊಂಡು ಇಂಟರ್ನಲ್ ಸ್ಟೋರೇಜಲ್ಲಿ ಸ್ಟೋರ್ ಮಾಡಿ ಇರುತ್ತದು. ನೆಕ್ಸ್ಟ್ ಟೈಮ್ ನಾವು ಫೋನ್ನ ಅನ್ಲಾಕ್ ಮಾಡಲಿಕ್ಕೆ ಫಿಂಗರ್ನ ಸೆನ್ಸರ್ಗೆ ಟಚ್ ಮಾಡಿದಾಗ ಇನ್ನೊಂದು ಸಲ ಅಲ್ಲಿ ನೋಟ್ ಕ್ರಿಯೇಟ್ ಆಗುತ್ತೆ. ಆ ನೋಟು ಮತ್ತು ಫಸ್ಟ್ ಟೈಮ್ ನಾವು ರಿಜಿಸ್ಟರ್ ಮಾಡಬೇಕಾದ್ರೆ ಏನದು ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ, ಅದು ಎರಡೂ ಮ್ಯಾಚ್ ಮಾಡಿ ನೋಡುತ್ತೆ. ಮ್ಯಾಚ್ ಆದಾಗ ಮಾತ್ರ ಫೋನ್ನ ಅನ್ಲಾಕ್ ಆಗುವಂಥದ್ದು, ಮ್ಯಾಚ್ ಆಗಿಲ್ಲ ಅಂತಂದರೆ ಫೋನ್ ಅನ್ಲಾಕ್ ಆಗಲ್ಲ. ಇದು ಈ ಥರ ಕೆಲಸ ಮಾಡುತ್ತೆ. Number 2, optical fingerprint sensor. ಈ ಸೆನ್ಸರ್ ಡಿಸ್ಪ್ಲೇ ಹಿಂದ್ಗಡೆ ಕೊಟ್ಟಿರ್ತಾರೆ. ಹೋಮ್ ಬಟನ್ ಇರುತ್ತಲ್ಲ, ಹೋಮ್ ಬಟನ್ಕಿಂತ ಒಂದು ಸ್ವಲ್ಪ ಮೇಲ್ಗಡೆ ಆ ಡಿಸ್ಪ್ಲೇ ಹಿಂದ್ಗಡೆ ಇದನ್ನು ಅಳವಡಿಸಿರ್ತಾರೆ. ಇದು ಹೇಗೆ ಕೆಲಸ ಮಾಡುತ್ತಪ್ಪ ಅಂತಂದರೆ, ಫಸ್ಟ್ ಒಂದು ಏನಂದರೆ ಇದು ಅಮುಲೆಟ್ ಡಿಸ್ಪ್ಲೇ ಇರುವಂಥ ಫೋನ್ಗಳಲ್ಲಿ ಮಾತ್ರ ಇದನ್ನು ಕೊಡ್ತಾರೆ. ಸೊ ಯಾಕೆ ಕೊಡ್ತಾರೆ ಮತ್ತು ಅಮುಲೆಟ್ ಡಿಸ್ಪ್ಲೇ ಅಂದ್ರೇನು, ಡಿಸ್ಪ್ಲೇಗಳಲ್ಲಿ ಎಷ್ಟು types ಇದ್ದಾವೆ, ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಡಿಸ್ಪ್ಲೇಗಳ ಬಗ್ಗೆನೂ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸ್ಪ್ಲೇಗಳ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಈ ಅಮುಲೆಟ್ ಡಿಸ್ಪ್ಲೇ ಇರುವಂತಹ ಫೋನ್ಗಳಲ್ಲಿ ಮಾತ್ರ ಕೊಡ್ತಾರೆ. ಸೊ ತುಂಬ ಜನ ಕೇಳ್ಬೋದು, ನಮ್ಮದು ಅಮುಲೆಟ್ ಡಿಸ್ಪ್ಲೇ ಇದೆ ಆದರೂ ನಮಗೆ ಕೊಟ್ಟಿಲ್ಲ ಅಂತ ಅಂಡರ್ 20,000 ಒಳಗಿರೋಂಥ ಫೋನ್ಗಳಲ್ಲಿ. ಸೊ ಕೊಡಲ್ಲ. ಅಂಡರ್ 20,000 ಒಳಗಿರೋಂಥ ಫೋನ್ಗಳಲ್ಲಿ ಕೆಲವೊಂದು ಕಂಪ್ನಿಗಳು ಕೊಡ್ತಾರೆ, ಕೆಲವೊಬ್ರು ಕೊಡಲ್ಲ. ಕಾಸ್ಟ್ ಕಟ್ಟಿಂಗೋಸ್ಕರ ಕೊಡಲ್ಲ. 20,000 ಮುಂದ್ಗಡೆ 20, 30, 40, 50,000 ತನಕ ಈ ಸೆನ್ಸರ್ ಕೊಡೋ ಅಂಥದ್ದು. ಇದು ಹೇಗೆ ಕೆಲಸ ಮಾಡುತ್ತಪ್ಪ ಅಂತಂದರೆ, ಫಸ್ಟ್ ಟೈಮ್ ನಾವು ಫಿಂಗರ್ ಪ್ರಿಂಟ್ನ ರಿಜಿಸ್ಟರ್ ಮಾಡೋಕ್ಕೆ ಫಿಂಗರ್ನ ಸೆನ್ಸರ್ಗೆ ಟಚ್ ಮಾಡಿದಾಗ ಇದೊಂದು ಸ್ವಲ್ಪ ಕ್ಯಾಮ್ರಾ ಥರನೇ ಇರುತ್ತೆ. ನಾವು ಸೆನ್ಸರ್ ಮೇಲೆ ಬೆರಳಿಟ್ಟಾಗ ಫೋರ್ಸಿಂದ ಒಂದು ಲೈಟ್ ಬಂದು ಡಿಸ್ಪ್ಲೇ ಟ್ರಾನ್ಸ್ಪರೆಂಟ್ ಆಗುತ್ತೆ. ಅಂದರೆ ಆರ್ ಪಾರ್ ಕಾಣಿಸೋ ಥರ ಡಿಸ್ಪ್ಲೇ ಟ್ರಾನ್ಸ್ಪರೆಂಟ್ ಆಗಿ ಆ ಕ್ಯಾಮ್ರಾ ತಕ್ಷಣಕ್ಕೆ ನಮ್ಮ ಬೆರಳಿನ ಒಂದು ಫೋಟೋ ತೆಕ್ಕೊಂಡ್ಬಿಡುತ್ತೆ. 2D photo ತೆಕ್ಕೊಂಡ್ಬಿಡುತ್ತೆ. ಆ ಫೋಟೋ ಇಂಟರ್ನಲ್ ಸ್ಟೋರೇಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡುತ್ತೆ. ನೆಕ್ಸ್ಟ್ ಟೈಮ್ ನಾವು ಫಿಂಗರ್ ಪ್ರಿಂಟ್ನ ಟಚ್ ಮಾಡಿ ಫೋನ್ನ ಅನ್ಲಾಕ್ ಮಾಡಬೇಕಾದ್ರೆ ಸೆನ್ಸರ್ಗೆ ಬೆರಳನ್ನ ಟಚ್ ಮಾಡಿದಾಗ ಮತ್ತೊಂದು ಸಲ ಫೋಟೋ ತೆಕ್ಕೊಂಡು ನಾವು ರಿಜಿಸ್ಟರ್ ಮಾಡಬೇಕಾದ್ರೆ ಏನು ಅದು ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ, ಅದಕ್ಕೆ ಮ್ಯಾಚ್ ಮಾಡಿ ನೋಡುತ್ತೆ. ಈ 2D photo, ನಮ್ಮ ಬೆರಳಿನ 2D photo ಅದಕ್ಕೆ ಮ್ಯಾಚ್ ಆದರೆ ಫೋನ್ ಅನ್ಲಾಕ್ ಆಗುತ್ತೆ, ಇಲ್ಲಾಂದರೆ ಅನ್ಲಾಕ್ ಆಗಲ್ಲ. ಇದು ಈ ಥರ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಹಾಗೆ ಏನಪ್ಪ ಇದು 2D 3D ಅಂತಂದರೆ ಇದ್ರ ಬಗ್ಗೆನೂ ನೀವು ತಿಳ್ಕೊಬೇಕಂತಂದರೆ ಕಾಮೆಂಟಲ್ಲಿ ತಿಳಿಸಿ. ಇದು ಟೆಕ್ನಾಲಜಿಗೆ ಸಂಬಂಧ ಪಡಲ್ಲ, ಇದು ಬೇರೆ ಇನ್ನೊಂದು ಚಾನಲಲ್ಲಿ KT for knowledge ಏನು ಚಾನಲ್ ಇದೆ, ಆ ಚಾನಲಲ್ಲಿ ಬೇಕಾದರೆ ನಾನು ಟ್ರೈ ಮಾಡಿರ್ತೀನಿ ಈ 2D ಅಂದರೆ ಏನು, 3D ಅಂತಂದರೆ ಏನು ಅಂತ ತಿಳಿಸ್ಲಿಕ್ಕೆ.
Number 3, ultrasonic fingerprint sensor. ಇದರಲ್ಲಿ ಟ್ರಾನ್ಸ್ಮಿಟರ್ ಮತ್ತು ರಿಸೀವರ್ ಕೂಡ ಇರುತ್ತೆ. ಇದು ಕೂಡ ಹಾಗೆ ಡಿಸ್ಪ್ಲೇ ಹಿಂದ್ಗಡೆನೇ ಅಳವಡಿಸಿರ್ತಾರೆ. ಅಮೋಲೆಡ್ ಡಿಸ್ಪ್ಲೇ ಹಿಂದ್ಗಡೆ ಹೋಮ್ ಬಟನ್ಗೆ ಒಂದು ಸ್ವಲ್ಪ ಮೇಲ್ಗಡೆ ಕೊಟ್ಟಿರ್ತಾರೆ. ಇದ್ರದ್ದು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ. 40-50 ಸಾವಿರ ಫೋನ್ಗಳಲ್ಲಿ ಸಿಗೋದು ಕಷ್ಟ. ಕೆಲವು ಕಂಪ್ನಿಗಳು ಕೊಡ್ಬೋದೇನೋ, ಆದರೆ ಜನರಲ್ ಆಗಿ 50,000 60,000 ಮುಂದ್ಗಡೆ ಸಿಗೋಂಥ ಫೋನ್ಗಳಲ್ಲಿ ಈ ಸೆನ್ಸರ್ನ ಕೊಡ್ತಾರೆ. 50,000 60,000 1 ಲಕ್ಷ 1.5 ಲಕ್ಷದ ಫೋನಲ್ಲಿ ಈ ಸೆನ್ಸರ್ ಇರುತ್ತೆ. ಇದು ಸ್ವಲ್ಪ ಡಿಫ್ರೆಂಟಾಗಿ ಕೆಲಸ ಮಾಡುತ್ತೆ. ಇದು ಅಲ್ಟ್ರಾಸಾನಿಕ್ ಫಿಂಗರ್ಪ್ರಿಂಟ್ ಸೆನ್ಸರ್, ಅದ್ರ ಹೆಸರಲ್ಲೇ ಇದೆ. ಅದು ಆ ಸೆನ್ಸರ್ ಒಂದು ಸೌಂಡ್ ಕಳಿಸುತ್ತೆ, ಮತ್ತು ನಮ್ಮ ಬೆರಳಿನ ರಿಯಲ್ 3D photo ತೆಕ್ಕೊಂಬಿಟ್ಟು ಸ್ಟೋರ್ ಮಾಡಿಟ್ಕೊಂಡಿರುತ್ತೆ. ಆ ಸೌಂಡ್ ಏನಕ್ಕೆ ಕಳಿಸುತ್ತೆ ಅಂತಂದರೆ, ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ ನಾನು. ನಮ್ಮ ಬ್ಲೈಂಡ್ಸ್ಗೆ ಏನಾದರೂ ಎದುರುಗಡೆ ಗೋಡೆನೋ ಬಟ್ಟೆನೋ ಪರ್ದೆನೋ ಏನಾದರೂ ಬಂದರೆ ಆ ಸೌಂಡ್ ರಿಫ್ಲೆಕ್ಟ್ ಆಗಿ ಬರ್ತಲ್ಲ, ಏನಾದರೂ ಗೊತ್ತಾಗ್ಬಿಡುತ್ತೆ ಎದುರುಗಡೆ ಏನೋ ಥಿಂಗ್ಸ್ ಇದೆ ದೊಡ್ಡದು ಅಂತ ಗೊತ್ತಾಗ್ಬಿಡುತ್ತಲ್ಲ. ಸೊ ಸೇಮ್ ಇಲ್ಲೂ ಕೂಡ ಹಾಗೆ ಫ್ರೆಂಡ್ಸ್, ಆ ಸೆನ್ಸರು ಒಂದು ನಾವು ಸೆನ್ಸರ್ಗೆ ರಿಜಿಸ್ಟರ್ ಮಾಡಬೇಕಾದ್ರೆ ಸೆನ್ಸರ್ಗೆ ಬೆರಳನ್ನ ಟಚ್ ಮಾಡಿದಾಗ ಅದು ಒಂದು ಸೌಂಡ್ ಕಳಿಸುತ್ತೆ. ಆ ಮಿಷನ್, ಆ ಸೆನ್ಸರ್ ಒಂದು ಸೌಂಡ್ ಕಳಿಸುತ್ತೆ. ಆ ಸೌಂಡು ನಮ್ಮ ಬೆರಳಿಗೆ ತಾಗಿ ವಾಪಸ್ ಸೆನ್ಸರ್ ತನನೇ ಹೋಗುತ್ತೆ. ಆ ಸೌಂಡಿಂದ ಅದಕ್ಕೆ ಏನು ಗೊತ್ತಾಗುತ್ತಪ್ಪ ಅಂತಂದರೆ ಬೆರಳಿನ ಸೈಜ್ ಗಾತ್ರ ಮತ್ತು ರಿಜ್ ಲೈನ್ಸ್, ವ್ಯಾಲೀಸ್ ಲೈನ್ಸ್ ಎಕ್ಸಾಕ್ಟಾಗಿ ಒಂದು ಮ್ಯಾಪ್ ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡುತ್ತೆ. ಮತ್ತು ಈ ಸೆನ್ಸರ್ ನೀರಲ್ಲಿ ಕೈಗೆ ಎಣ್ಣೆ ಏನಾದರೂ ತಾಗಿದ್ರೆ ಎಣ್ಣೆ ನೀರಲ್ಲಿ ಮುಳುಗಿಸಿ ಕೂಡ ನೀವು ಈ ಸೆನ್ಸರ್ನ ಟಚ್ ಮಾಡಿದ್ರೆ ಫೋನ್ ಅನ್ಲಾಕ್ ಆಗುತ್ತೆ. ಈ ಹಿಂದಿನ ಎರಡು ಸೆನ್ಸರ್ ಏನು ಹೇಳಿದೆ, ಕೆಪಾಸಿಟಿ ಮತ್ತು ಆಪ್ಟಿಕಲ್ ಸೆನ್ಸರ್, ಅದು ಸ್ವಲ್ಪನೂ ಬೆವರು ಅಥವಾ ಸ್ವಲ್ಪ ನೀರು ತಾಗಿದ್ರೆ ಸೆನ್ಸರ್ಗೆ, ಫೋನ್ಗೆ ನೀರು ತಾಗಿದ್ರೆ ಅದು ಕೆಲಸ ಮಾಡಲ್ಲ. ಬಟ್ ಇದು ಹಾಗಲ್ಲ, ಇದು ನೀರಲ್ಲೂ ಕೂಡ ಕೆಲಸ ಮಾಡುತ್ತೆ. ಸೊ ತುಂಬ ಜನ ಈ ಫೋನ್ ಯೂಸ್ ಮಾಡ್ಬೋದು. ನಾನು ಡೈಲಿ ಟಚ್ ಮಾಡ್ತೀನಿ, ಆ ಥರದ್ದು ಯಾವುದೂ ಸೌಂಡ್ ನನಗೆ ಕೇಳಿಸಲ್ವಲ್ಲ ಅಂತ ಅನ್ಬೋದು. ಇಲ್ಲ, ಅದು ಕೇಳಿಸಲ್ಲ. ಅದಕ್ಕೆ ಅಲ್ಟ್ರಾಸಾನಿಕ್ ಸೌಂಡ್ ಅದು ಸೆನ್ಸರ್ ಅದು ಹೆಸರಿರೋದು. ಮತ್ತು ಮನುಷ್ಯನ ಲಿಸ್ನಿಂಗ್ ಕೇಳಿಸ್ಕೊಳ್ಳೋಕ್ಕೆ ಒಂದು ಲಿಮಿಟ್ ಇದೆ. ಇಲ್ಲಿಂದಾನೇ ಇಷ್ಟು ಹರ್ಟ್ಸಿಂದ ಇಷ್ಟು ಹರ್ಟ್ಸ್ವರೆಗೂ ಅಂತ ಲಿಮಿಟೇಷನ್ ಇದೆ. ಸೊ ಇದ್ರ ಬಗ್ಗೆನೂ ನಿಮ್ಗೆ ಇಂಟ್ರೆಸ್ಟ್ ಇತ್ತಂದರೆ ಇದ್ರ ಬಗ್ಗೆನೂ ವಿಡಿಯೋ ಮಾಡಿರ್ತೀನಿ. KT for knowledge ಏನು ಚಾನಲ್ ಇದೆ, ಅದರಲ್ಲಿ ಹಾಕ್ಬೋದು ನಿಮ್ಗೆ ಇಂಟ್ರೆಸ್ಟ್ ಇತ್ತಂದರೆ. ಒಂದು ಲಿಮಿಟೇಷನ್ ಇದೆ, ಇಲ್ಲಿಂದ ಇಲ್ಲಿವರೆಗೂ ಅಂತ. ಅಷ್ಟು ಸೌಂಡ್ ಬಂದರೆ ಮಾತ್ರ ಮನುಷ್ಯನಿಗೆ ಆ ಸೌಂಡ್ ಕೇಳಿಸೋವಂಥದ್ದು. ಮತ್ತು ಇನ್ನೊಂದು ಫ್ಯಾಕ್ಟ್ ಏನಪ್ಪ ನಿಮಗೆ ಹೇಳೋದಂತಂದರೆ, ಸೌಂಡ್ ಎಲ್ರಿಗೂ ಕೂಡ ಸೇಮ್, ಅಂದರೆ ಸೇಮ್ ಹರ್ಟ್ಸ್. ಕೆಲವರಿಗೆ ಜಾಸ್ತಿ ಹರ್ಟ್ಸಿಂದ ಕೇಳಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಕೆಲವರಿಗೆ ಕಡಿಮೆ ಹರ್ಟ್ಸಿಂದ ಕೇಳಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ವಿಷನ್ ಕೂಡ ಹಾಗೆ, ಸ್ಮೆಲ್ ವಾಸನೆ ಗ್ರಹಿಸಿಕೆನೂ ಹಾಗೆ, ಪರ್ಸನ್ ಟು ಪರ್ಸನ್ ಪ್ರತಿಯೊಂದು ವ್ಯಕ್ತಿಗೂ ಕೂಡ ಅದು ವ್ಯತ್ಯಾಸ ಇರುತ್ತೆ. ವಿಷನ್ ಕೂಡ ಹಾಗೆ ಫ್ರೆಂಡ್ಸ್, ಬ್ಲೈಂಡ್ಸಲ್ಲೂ ಸುಮಾರು ಥರದ ಬ್ಲೈಂಡ್ನೆಸ್ ಇದೆ. ಕಲರ್ ಬ್ಲೈಂಡ್ನೆಸ್ ಅಂತಲೂ ಅಂತಾರೆ. ಸೊ ಇದ್ರ ಬಗ್ಗೆನೂ ನಿಮಗೆ ಮಾಹಿತಿ ಬೇಕಂದರೆ ಹೇಳಿ, ಮಾಡಿ ಹಾಕುವ. ಕಲರ್ ಬ್ಲೈಂಡ್ನೆಸ್ ಅಂದರೆ ಅವ್ರಿಗೆ ಯಾವ ಕಲರು ಕಾಣಲ್ಲ, ಓನ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾತ್ರ ಕಾಣಿಸುತ್ತೆ. ಎಲ್ಲ ಕಾಣಿಸುತ್ತೆ, ಅವರು ಸೈಟೆಡೇ, ಆದರೆ ಕಲರ್ಸ್ ಏನೂ ಕಾಣಿಸೋದೇ ಇಲ್ಲ ಅವ್ರಿಗೆ, ಬರೀ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾತ್ರ ಕಾಣಿಸುತ್ತೆ ಏನು ನೋಡಿದ್ರು ಕೂಡ. ಸೊ ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನನ್ನ ಎಕ್ಸ್ಪ್ಲನೇಷನ್ ಹೇಗಿದೆ ಸೊ ತಿಳಿಸ್ರಪ್ಪ.
ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು Kannada Tantramsha ಯೂಟ್ಯೂಬ್ ಚಾನೆಲ್ಗೆ ಚಂದಾದಾರರಾಗಿ.